Hi friends, welcome back to G K kitchen YouTube channel. ನೋಡಿ, ನಾವು ಯುಗಾದಿ ಹಬ್ಬಕ್ಕೆ ಅಂತ ಐನೂರು ಐನೂರು ರೂಪಾಯಿ ತಿಂಗಳು ತಿಂಗಳಿಗೆ ಕಟ್ಟೋದಂಥದ್ದು ಚೀಟಿ ಹಾಕೊಂಡಿದ್ವಿ. ಅದರಲ್ಲಿ ಹಬ್ಬಕ್ಕೆ ನೋಡಿ ಇಷ್ಟು ಸಾಮಾನು ಕೊಟ್ಟಿದ್ದಾರೆ. ಯಾವುದ್ಯಾವ್ದು ನಾನು ನಿಮಗೆ ತೋರಿಸ್ತೀನಿ. ನೋಡಿ, ಎರಡು ಕೆ ಜಿ ಬೆಲ್ಲ ಕೊಟ್ಟಿದ್ದಾರೆ. ಆಮೇಲೆ ಒಂದು ಕೆ ಜಿ ಇಂಡಿಯನ್ ಗೇಟ್ದು ಬಾಸುಮತಿ ಅಕ್ಕಿ ಕೊಟ್ಟಿದ್ದಾರೆ. ಮತ್ತು ಒಂದು ಕೆ ಜಿ ಕಡಲೆ ಹಿಟ್ಟು, ಒಂದು ಕೆ ಜಿ ಇಡ್ಲಿ ಅಕ್ಕಿ ಆಯಿತಾ. ಆಮೇಲೆ ಚಿಲ್ಲಿ ಪೌಡ್ರು ನೋಡಿ ನೂರು ಗ್ರಾಮ್ ಕೊಟ್ಟಿದ್ದಾರೆ. ಅರ್ಧ ಕೆ ಜಿಯಷ್ಟು ಹುರ್ಗಡ್ಲೆ, ಆಮೇಲೆ ಜೀರಿಗೆ ಪ್ಯಾಕೆಟು ಐವತ್ತು ಗ್ರಾಮು, ಮೆಣಸು ಐವತ್ತು ಗ್ರಾಮು, ಆಮೇಲೆ ವೈಟ್ ಪೆಪ್ಪರ್ ಪೌಡ್ರು, ಆಮೇಲೆ ಮೀಟ್ ಮಸಾಲ ಅಂದರೆ ಮಟನ್ ಮಸಾಲ ಪ್ಯಾಕೆಟ್ ಒಂದು ಕೊಟ್ಟಿದ್ದಾರೆ, ಹಪ್ಳದ ಪ್ಯಾಕೆಟ್ ಒಂದು ಕೊಟ್ಟಿದ್ದಾರೆ. ನೋಡಿ, ಎರಡು ತುಪ್ಪದ ಡಬ್ಬಿ ಕೊಟ್ಟಿದ್ದಾರೆ. ಆಮೇಲೆ ಒಂದು ಅರಿಶಿನ ಪುಡಿ, ಆಮೇಲೆ ನೋಡಿ ಚಿರೋಟಿ ರವೆ ಒಂದು ಕೆ ಜಿ, ಅರ್ಧ ಕೆ ಜಿ ಹೆಸ್ರು ಕಾಳು, ಆಮೇಲೆ ಒಂದು ಸಾಸಿವೆ ಪ್ಯಾಕೆಟು, ದ್ರಾಕ್ಷಿ ಗೋಡಂಬಿ ಒಟ್ಟಿಗೆನೆ ನೋಡಿ ನೂರು ಗ್ರಾಮ್ ಹಾಕಿದ್ದಾರೆ. ಆಮೇಲೆ ನೋಡಿ ಇದು ಗರಂ ಮಸಾಲ ಒಂದು ಪ್ಯಾಕೆಟ್ ಕೊಟ್ಟಿದ್ದಾರೆ. ಮೈದಾ ಹಸಿಟ್ಟು ಎರಡು ಕೆ ಜಿ ಇದೆ. ಆಮೇಲೆ ಪಿಸ್ತಾ ನೋಡಿ ಇನ್ನೂರು ಗ್ರಾಮ್ದು ಒಂದು ಪ್ಯಾಕೆಟ್ ಕೊಟ್ಟಿದ್ದಾರೆ, ಇನ್ನೂರೈದು ಗ್ರಾಮ್ ಇದೆ. ಆಮೇಲೆ ಒಂದು ಜಾಮೂನ್ ಪ್ಯಾಕೆಟ್ ಕೊಡ ಕೊಟ್ಟಿದ್ದಾರೆ. ಆಮೇಲೆ ಏಲಕ್ಕಿ ಇದು ಅಷ್ಟೇ ಒಂದು ಇಪ್ಪತ್ತೈದು ಗ್ರಾಮ್ ಪ್ಯಾಕೆಟ್ ಕೊಟ್ಟಿದ್ದಾರೆ. ಮತ್ತು ಚಕ್ಕೆ ಲವಂಗ ಮಟನ್ಗೆ ಹಾಕ್ತೀವಲ್ಲ ಅದಕ್ಕೆ ನೋಡಿ ಒಟ್ಟಿಗೆ ಈ ಥರ ಪ್ಯಾಕ್ ಮಾಡಿ ಕೊಟ್ಟಿದ್ದಾರೆ. ಆಮೇಲೆ ಒಂದು ಶಾವಿಗೆ ಪ್ಯಾಕೆಟು, ಆಮೇಲೆ ಎರಡು ಕೆ ಜಿ ಸಕ್ಕರೆ, ಒಂದು ಕೆ ಜಿ ಕಡಲೆಬೇಳೆ, ಎರಡು ಕೆ ಜಿ ತೊಗರಿಬೇಳೆ, ಒಂದು ಕೆ ಜಿ ಕಡಲೆಕಾಳು, ಹೆಸ್ರು ಕಾಳು ಹೆಸ್ರುಬೇಳೆ ಬರುತ್ತಲ್ಲ ಇದು ಅಷ್ಟೇ, ಇದನ್ನು ಒಂದು ಕೆ ಜಿ ಕೊಟ್ಟಿದ್ದಾರೆ. ಆಮೇಲೆ ಅರ್ಧ ಅರ್ಧ ಕೆ ಜಿದು ಎರಡು ಕೆ ಜಿ ಗೋಧಿ ಹಿಟ್ಟು, ಆಮೇಲೆ ಒಂದು ಪುಡಿ ಪ್ಯಾಕೆಟು, ಎರಡು ಕಲ್ಲು ಪ್ಯಾಕೆಟು, ಐದು ಲೀಟ್ರು ಸನ್ಪ್ಯೂರ್ ಎಣ್ಣೆ. ಆಮೇಲೆ ನೋಡಿ ಕರೆಕ್ಟಾಗಿ ಇಪ್ಪತ್ತೈದು ಕೆ ಜಿದು ಬುಲೆಟ್ ರೈಸ್ ಒಂದು ಪ್ಯಾಕೆಟ್ ಕೊಟ್ಟಿದ್ದಾರೆ. ಆಮೇಲೆ ಒಂದು ನಮಗೆ ಗಿಫ್ಟ್ದು ಪಾತ್ರೆ ಕೊಟ್ಟಿಲ್ಲ ಇನ್ನು. ಆಮೇಲೆ ಎರಡು ಕೆ ಜಿ ಮಟನ್ನು, ಒಂದು ಕೆ ಜಿ ಚಿಕನ್ನ ನಮಗೆ ಬುಧವಾರ ಅಂದರೆ ಹೊಸ್ತಡಕ್ಕೆ ಬರುತ್ತಲ್ಲ ಅವತ್ತು ಕೊಡ್ತಾರೆ. ನೋಡಿ, ಇದೆಲ್ಲ ಏನಪ್ಪ ಅಂತಂದರೆ ನಾವು ಒಂದು ಚಿಕ್ಕದಾಗಿ ಉಳಿತಾಯ ಮಾಡ್ದಂಗೆ ಆಗುತ್ತೆ ತಿಂಗ್ ತಿಂಗ್ಳು. ಅದಕ್ಕೆ ಅಂತ ಇವಾಗ ಹಬ್ಬಕ್ಕೆಲ್ಲ ಸಾಮಾನು ತಂದೇ ತರ್ತೀವಿ. ಇವಾಗ ಏನಪ್ಪ ಅಂದರೆ ಯುಗಾದಿ ಹಬ್ಬಕ್ಕೆ ನೋಡಪ್ಪ ಚೀಟಿ ಹಾಕಿದ್ವಿ, ಇಷ್ಟು ಸಾಮಾನು ಬಂದಿದೆ ಅಂತ ಒಂದು ಖುಷಿ ಅಷ್ಟೇ. ಆಮೇಲೆ ನಮಗೆ ತಿಂಗ್ ತಿಂಗ್ಳು ಇವಾಗ ನೋಡಿ ಸಾಮಾನುಗಳು ತೊಗರಿಬೇಳೆ ಅಂಥದ್ದೆಲ್ಲ ತರ್ತಾನೆ ಇರ್ತೀವಿ. ಇವಾಗ ಹೆಂಗಿದ್ರು ಯುಗಾದಿ ಹಬ್ಬಕ್ಕೆ ತೊಗರಿಬೇಳೆ, ಬೆಲ್ಲ, ಆಮೇಲೆ ಮೈದಾ ಹಸಿಟ್ಟು, ಚಿರೋಟಿ ರವೆ ಇದೆಲ್ಲ ಬೇಕೇ ಬೇಕು. ಅದರಿಂದ ನಾವು ಇದು ಮನೆಗೂ ಸ್ವಲ್ಪ ಸಾಮಾನಾಗತ್ತೆ ಅಂತ ನಾವು ಅಕ್ಕಪಕ್ಕ ಈ ಥರ ಐನೂರು ರೂಪಾಯಿ ಚೀಟಿ ಮಾಡಿದ್ರು, ನಾವು ಒಂದು ಹಾಕೊಂಡ್ರೆ ಚೆನ್ನಾಗಿರುತ್ತೆ ಅಂತ ಹಾಕೊಂಡಿದ್ದೀವಿ. ಇಡ್ಲಿಗೆ ಮತ್ತು ಉದ್ದಿನಬೇಳೆ ಎಲ್ಲ ತುಂಬಾ ಚೆನ್ನಾಗಿ ಕೊಟ್ಟಿದ್ದಾರೆ ಐಟಮ್ಸ್ ಎಲ್ಲ. ನೋಡಿ, ಯಾರ್ಯಾರು ಫಸ್ಟ್ ಟೈಮ್ ವಿಡಿಯೋ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೂ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. Thank you.